ಈ ಇಡೀಯದಾದಂಥ ಕರ್ನಾಟಕದ ಭಾವನಾತ್ಮಕವಾದಂಥ ಭಾವ ಪುಳಕದ ಭಾವೋತ್ಸವವನ್ನ, ಈ ಜನಪ್ರಿಯತೆಯನ್ನ, ಈ ಜನಸಾಂದ್ರತೆಯನ್ನ, ಈ ಜನರ ಧ್ರುವೀಕರಣವನ್ನ, ಈ ಆರ್ ಸಿ ಬಿಯ ಕ್ರಿಕೆಟಿನ ನೆಪದಲ್ಲಿ ಜನರ ಭಾವನಾತ್ಮಕವಾದಂಥ ನೆಲೆಗಟ್ಟನ್ನ ನಾವು ಬಳಸ್ಕೋಬೇಕು, ಅದನ್ನ ಪ್ರಚಾರಕ್ಕೆ ಬಳಸ್ಕೋಬೇಕು, ಅದನ್ನ ಇಡೀಯದಾಗಿ ವೋಟಾಗಿ ಕನ್ವರ್ಟ್ ಮಾಡ್ಕೋಬೇಕು ಅನ್ನುವಂಥ ದುಶ್ಚಟಕ್ಕೆ, ದುರ್ವ್ಯಾಧಿಗೆ ಈಡಾದಂಥ ಸರ್ಕಾರ ಇಷ್ಟು ದಿಢೀರಾಗಿ ಕಾರ್ಯಕ್ರಮವನ್ನ ಆಯೋಜಿಸಿದೆ. ಅಲ್ಲಿ ಸಾಯ್ತಾ ಇದ್ದಾರೆ, ಉಸಿರು ಕಟ್ಟಿ ಬಿದ್ದಿದ್ದಾರೆ, ಯಾರೋ ಒಬ್ಬರಿಗೆ ಅಲ್ಲಿ ಪ್ರಜ್ಞೆ ತಪ್ಪಿದೆ, ಒಂದೇ ಒಂದು ಆಂಬ್ಯುಲೆನ್ಸ್ ಇಲ್ಲ ರೀ ಅಲ್ಲಿ, ಪ್ರಾಥಮಿಕವಾದ ಯಾವ ಚಿಕಿತ್ಸೆಯ ವ್ಯವಸ್ಥೆಯೂ ಇಲ್ಲ. ಬೋರಿಂಗ್ ಆಸ್ಪತ್ರೆಗೆ ಹೋಗಿದ್ದಾರೆ, ಅಲ್ಲಿ ತುರ್ತು ಚಿಕಿತ್ಸಾ ಘಟಕ ಕ್ಲೋಸ್ ಆಗಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಹದಿನೆಂಟು ವರ್ಷಗಳನ್ನ ಕಾದಿದ್ದೆವು. ಒಂದು ರೀತಿಯಲ್ಲಿ ಪರ್ವಕಾಲ. ಕೊಹ್ಲಿಯವರ ನಿ ಅದ್ಭುತವಾದಂಥ ತಾಳ್ಮೆ, ನಿರೀಕ್ಷೆ, ಕಾಯುವಿಕೆ, ಕಣ್ಣೆದುರು ಎಂತೆಂಥ ಅವಕಾಶಗಳಿದ್ರೂ ಕೂಡ ನಾನು ಕರ್ನಾಟಕದ ಆರ್ ಸಿ ಬಿಗೇನೆ ಆಡ್ತೇನೆ, ಆರ್ ಸಿ ಬಿಯಿಂದ ಒಂದು ಕಪ್ಪನ್ನ ಗೆದ್ದಿಯೇ ನಾನು ವಿರಮಿಸ್ತೇನೆ ಅನ್ನುವಂಥ ಅವರ ಖಚಿತತೆ, ಆ ಪ್ರೀತಿ, ಆ ಕಮಿಟ್ಮೆಂಟು, ಅವರ ಜೆರ್ಸಿಯ ನಂಬರ್ ಕೂಡ ಹದಿನೆಂಟು, ಈ ಎಲ್ಲ ರೀತಿಯಲ್ಲಿ ಒಂದು ರೀತಿಯ ಇತಿಹಾಸವನ್ನು ನಿರ್ಮಿಸಿದ ಆರ್ ಸಿ ಬಿಯ ಕಪ್ಪು ಗೆಲ್ಲುವ ಕಪ್ಪು ನಮ್ಮದೇ ಅನ್ನುವಂಥ ಒಂದು ಆ ವಿಶ್ವಾಸದ ಒಂದು ಚರಿತ್ರೆ ನಿನ್ನೆ ರುಜುವಾತಾಯಿತು. ಇಡೀ ದೇಶ ಸಂಭ್ರಮಿಸಿತು, ಅದರಲ್ಲೂ ಕರ್ನಾಟಕ ಪ್ರತಿ ಕ್ಷಣವನ್ನು ಸಂಭ್ರಮಿಸಿದೆ. ರಾಜಧಾನಿಯಲ್ಲಿ ಮಧ್ಯರಾತ್ರಿಯಲ್ಲಿ ದೀಪಾವಳಿ ನಡೆದಿದೆ. ಇಂಥ ಒಂದು ಸಂಭ್ರಮದ ಎಲ್ಲ ಕ್ಷಣಗಳು ಇವತ್ತು ಮಸಣ, ಸ್ಮಶಾನ, ಅಮಾಯಕರು, ಮಕ್ಕಳು, ಮರಿಗಳ ಸಾವು, ದಾರುಣವಾದ ಸಾವು, ಸರ್ಕಾರದ ಅತ್ಯಂತ ನಿರ್ಲಕ್ಷ್ಯ, ಸರ್ಕಾರದ ಅತ್ಯಂತ ಹೇಸಿಗೆತನ, ಸರ್ಕಾರದ ಅತ್ಯಂತ ಟೇಕನ್ ಫಾರ್ ಗ್ರಾಂಟೆಡ್ ಅನ್ನುವ ಮನೋಭಾವಕ್ಕೆ ಇಲ್ಲಿಯೂ ಕೂಡ ವೋಟ್ ಬ್ಯಾಂಕಿನ ರಾಜಕಾರಣ, ಇಲ್ಲಿಯೂ ಕೂಡ ಜನಪ್ರಿಯತೆಯ ಒಂದು ಮಹಾರೋಗ. ಪೊಲೀಸ್ ಇಲಾಖೆ, ಪೊಲೀಸ್ ಕಮಿಷನರು ಮೆರವಣಿಗೆ ಬೇಡ, ಆಯೋಜನೆ ಬೇಡ, ವಿಧಾನಸೌಧದ ಎದುರು ಕಾರ್ಯಕ್ರಮವೇ ಬೇಡ, ಇಷ್ಟು ಅವಸರದಲ್ಲಿ ನಮ್ಮ ಹತ್ರ ಸ್ಟಾಫ್ಗಳಿಲ್ಲ, ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೂ ಕೂಡ ವಿಧಾನಸೌಧದ ಎದುರು ಕಾರ್ಯಕ್ರಮವನ್ನು ನಿಯೋಜಿಸಿದ್ದು ಕೆ ಸಿ ಎ ಚಿನ್ನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮೂವತ್ತೈದು ಸಾವಿರದ ಕೆಪಾಸಿಟಿ, ಮೂರ್ನಾಲ್ಕು ಜ ಲಕ್ಷ ಜನ ಸೇರಿದ್ದು, ಟಿಕೆಟ್ ಫ್ರೀ ಅಂತ ಒಂದು ಗಾಳಿ ಸುದ್ದಿ ಹರಡಿಸಿದ್ದು, ನೋಡಿದ್ರಲ್ಲಿ ಒಂದೆರಡು ಕೌಂಟ್ರಲ್ಲಿ ಮಾತ್ರ ಟಿಕೆಟ್ ಕೊಡ್ತಾ ಇರುವಂಥದ್ದು. ಆಮೇಲೆ ಮುಗಿಬಿದ್ದ ಜನ ತಲೆ ಅಂತ ನೋಡಿಲ್ಲ, ಭುಜ ಅಂತ ನೋಡಿಲ್ಲ, ಮಕ್ಕಳು ಅಂತ ನೋಡಿಲ್ಲ, ಮುದುಕರು ಅಂತ ನೋಡಿಲ್ಲ, ಎಲ್ಲರ ಮೇಲೆ ನಡೆದು ಹೋಗಿ ಕಾಲು ತುಳಿತ ಆಗಿ ಕೊನೆಗೆ ಅಲ್ಲಿ ಹನ್ನೊಂದು ಅಂತಾರೆ, ಹದಿನೈದು ಅಂತಾರೆ, ನಲವತ್ತೆರಡು ಜನ ಇಂಜೂರ್ಡ್ ಅಂತಾರೆ, ಐವತ್ತು ಜನ ಚಿಂತಾಜನಕ ಅಂತಾರೆ. ಅಂತೂ ಇಡೀಯದಾದಂಥ ಐತಿಹಾಸಿಕವಾದಂಥ RCB ಕಪ್ಪಿಗೆ ಕಪ್ಪು ಚುಕ್ಕೆಯನ್ನ ಇಟ್ಟಿತ್ತು ಕಾಂಗ್ರೆಸ್ ಸರ್ಕಾರ. ಏನೇ ಆದರೂ ಕಾಂಗ್ರೆಸ್ ಸರ್ಕಾರವನ್ನೇ ದೂಷಿಸ್ತೀರಿ ಯಾಕೆ ಅಂತ ನಿಮ್ಮ ಪ್ರಶ್ನೆ ಬರಬಹುದು. ಅದಕ್ಕೆ ಎಲ್ಲ ಉತ್ತರಗಳನ್ನು ನಿಮ್ಮೆದುರಿಡ್ತೇವೆ. ಒಂದು ಬೇಜವಾಬ್ದಾರಿತನಕ್ಕೊಂದು ಮಿತಿ ಇದೆ. ಮಾ ಅಲ್ಲಿ ಇಲ್ಲಿ ಕಾಲ್ತುಳಿತಕ್ಕೆ ನಾಲ್ಕು ವರ್ಷದ ಮಗು, ಹದಿನಾಲ್ಕು ವರ್ಷದ ಮಗು ತೀರಿ ಹೋಗಿದೆ. ಇಡೀಯದಾಗಿ ನಿನ್ನೆ ಬೆಳಕಿನ ಮಹಾ ಉತ್ಸವವೇ ನಡೆಯಿತು. RCB ಕಪ್ ಗೆದ್ದಿತ್ತಲ್ಲ ಹದಿನೆಂಟು ವರ್ಷಗಳ ನಂತರ ಕೊಹ್ಲಿಯವರ ತಪಸ್ಸು ಒಂದು ಸದೃಶವಾಗಿ ಅದು ಸಿದ್ಧಿಯಾಗಿ ನಮ್ಮ ಕರ್ನಾಟಕಕ್ಕೆ ಒಂದು ದೊಡ್ಡದಾದಂಥ ಗೆಲುವಿನ ಚರಿತ್ರೆ ನಿರ್ಮಾಣ ಆಯ್ತಲ್ಲ ಅಂತ ನಿನ್ನೆ ಬೆಳಕಿನ ಉತ್ಸವ. ಆದ್ರೆ ಇವತ್ತು ಹನ್ನೊಂದರಿಂದ ಹದಿನೈದು ಮನೆಗಳಲ್ಲಿ ಅವರ ಭವಿಷ್ಯದ ದೀಪಗಳೇ ಆರಿ ಹೋಗಿದೆ. ದಾರುಣವಾಗಿ ಸತ್ತಿದ್ದಾರೆ. ಪೆಹಲ್ಗಾಮ್ನಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಅಂದ್ರಿ, ಇಲ್ಲಿ ಯಾವ ಲ್ಯಾಪ್ಸು? ನಿಯೋಜನೆಯ ಲ್ಯಾಪ್ಸು, ಸಿದ್ಧತೆಯ ಲ್ಯಾಪ್ಸು. ಪೊಲೀಸ್ ಇಲಾಖೆಯವರು ಕೊಟ್ಟ ಎಚ್ಚರಿಕೆಯನ್ನು ಗಮನಿಸಿದೇನೆ ಈ ಇಡೀಯದಾದಂಥ ಕರ್ನಾಟಕದ ಭಾವನಾತ್ಮಕವಾದಂಥ ಭಾವ ಪುಳಕದ ಭಾವೋತ್ಸವವನ್ನ, ಈ ಜನಪ್ರಿಯತೆಯನ್ನ, ಈ ಜನಸಾಂದ್ರತೆಯನ್ನ, ಈ ಜನರ ಧ್ರುವೀಕರಣವನ್ನ, ಈ RCBಯ ಕ್ರಿಕೆಟಿನ ನೆಪದಲ್ಲಿ ಜನರ ಭಾವನಾತ್ಮಕವಾದಂಥ ನೆಲೆಗಟ್ಟನ್ನ ನಾವು ಬಳಸ್ಕೋಬೇಕು, ಅದನ್ನ ಪ್ರಚಾರಕ್ಕೆ ಬಳಸ್ಕೋಬೇಕು, ಅದನ್ನ ಇಡೀಯದಾಗಿ ಓಟಾಗಿ ಕನ್ವರ್ಟ್ ಮಾಡ್ಕೋಬೇಕು ಅನ್ನುವಂಥ ದುಶ್ಚಟಕ್ಕೆ, ದುರ್ವ್ಯಾಧಿಗೆ ಈಡಾದಂಥ ಸರ್ಕಾರ ಇಷ್ಟು ದಿಢೀರಾಗಿ ಕಾರ್ಯಕ್ರಮವನ್ನು ಆಯೋಜಿಸಿತು. ಅಲ್ಲಿ ಸಾಯ್ತಾ ಇದ್ದಾರೆ, ಉಸಿರು ಕಟ್ಟಿ ಬಿದ್ದಿದ್ದಾರೆ, ಯಾರೋ ಒಬ್ಬರಿಗೆ ಅಲ್ಲಿ ಪ್ರಜ್ಞೆ ತಪ್ಪಿದೆ, ಒಂದೇ ಒಂದು ಆಂಬ್ಯುಲೆನ್ಸ್ ಇಲ್ಲ ರೀ ಅಲ್ಲಿ, ಪ್ರಾಥಮಿಕವಾದ ಯಾವ ಚಿಕಿತ್ಸೆಯ ವ್ಯವಸ್ಥೆಯೂ ಇಲ್ಲ. ಬೋರಿಂಗ್ ಆಸ್ಪತ್ರೆಗೆ ಹೋಗಿದ್ದಾರೆ, ಅಲ್ಲಿ ತುರ್ತು ಚಿಕಿತ್ಸಾ ಘಟಕ ಕ್ಲೋಸ್ ಆಗಿದೆ.
ವಿಧಾನಸೌಧದ ಎದುರು ಕಾರ್ಯಕ್ರಮ ಮಾಡಬೇಡಿ, ಅಲ್ಲಿ ಮಾಡಿದ್ರು. ಅಲ್ಲಿಯೂ ಇನ್ನೊಂದು ಚೂರು ವ್ಯತ್ಯಾಸ ಆಗಿದರೆ ಇದೇ ಘಟನೆ ಮರುಕಳಿಸ್ತಾ ಇತ್ತು. ಆಮೇಲೆ ಎಂಥ ಒಂದು ದೌರ್ಭಾಗ್ಯದ ಹೇಸಿಗೆಯ ಸಂಗತಿ ಅಂತಂದ್ರೆ, ಒಂದೇ ಒಂದು ಶಿಸ್ತಿರ್ಲಿಲ್ಲ ಅಂತ, ಒಂದೇ ಒಂದು ಆಯೋಜನೆಯ ಒಂದು ಸಣ್ಣ ಡಿಸಿಪ್ಲಿನ್ ಇರಲಿಲ್ಲ ಅಂತ. ವಿಧಾನಸೌಧ ಎದುರು ಕಾರ್ಯಕ್ರಮದಲ್ಲಿ ಯಾರಿರ್ಬೇಕು? ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕೆಲವರು ಆಹ್ವಾನಿತರು ತಾನೇ. ಆದರೆ ಇಡೀ ಶಾಸಕರ, ಅಧಿಕಾರಿಗಳ, ಪ ಮಂತ್ರಿಗಳ ಮಕ್ಕಳು, ಮೊಮ್ಮಕ್ಕಳು, ಸಂಸಾರ ಸಂಪೂರ್ಣವಾಗಿ ನೆರೆದು ಸೆಲ್ಫಿ ಅಂತೆ, ಫೋಟೋ ಅಂತೆ. ನೀವು ಆ ಚಿತ್ರದಲ್ಲಿ ಗಮನಿಸಬಹುದು, ಜಮೀರ್ ಅಹಮದ್ ಮಗ, ಸಿದ್ದರಾಮಯ್ಯನವ್ರ ಮೊಮ್ಮಗ, ಇಡೀ ಪಟಾಲಮ್ಮು ನೂರ ಮೂವತ್ತಾರು ಶಾಸಕರ, ಶ ಸಚಿವರ, ಅವರ ಸಂಬಂಧಿಕರ, ಅವರ ಪಿ ಎಗಳ ಎಲ್ಲರ ಕುಟುಂಬವೂ ಅಲ್ಲಿತ್ತು. ಎಷ್ಟು ಅಂತಂದ್ರೆ ವಿರಾಟ್ ಕೊಹ್ಲಿ ಬೇಸರಗೊಂಡು ಅಲ್ಲಿಂದ ಎದ್ದೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆಮೇಲೆ ಅವರನ್ನ ಸುಮ್ಮನಿರಿಸಲಾಯಿತು ಅಂತ ಅಲ್ಲಿಯ ಮೂಲಗಳು ಹೇಳ್ತವೆ. ಪೊಲೀಸ್ ಇಲಾಖೆ ಮೊದಲು ಇವರು ಏರ್ಪೋರ್ಟಿಂದ ಮೆರವಣಿಗೆ ವಿಧಾನಸೌಧದವರೆಗೆ, ಆ ಕಾರ್ಯಕ್ರಮ ಆದ ಮೇಲೆ ತೆರೆದ ಬಸ್ಸಿನಲ್ಲಿ ಮತ್ತೆ ಚಿನ್ನಸ್ವಾಮಿ ಕ್ರೀಡಾಂಗಣ, ಅಲ್ಲಿ ಮೆರವಣಿಗೆ. ಇವ್ಯಾವುದನ್ನು ಪೊಲೀಸರು ಒಪ್ಪಲಿಲ್ಲ. ವಿಧಾನಸೌಧದ ಕಾರ್ಯಕ್ರಮವನ್ನು ಒಪ್ಪಿರಲಿಲ್ಲ. ಆಮೇಲೆ ಇವತ್ತು ದಿಢೀರಾಗಿ ಇವತ್ತೇ ಕಾರ್ಯಕ್ರಮವನ್ನು ಆಯೋಜಿಸ್ತೇವೆ ಅಂತ ಹೊರಟಾಗ ಅದು ಕೆ ಸಿ ಎ ಇರ್ಬೋದು, ಸರ್ಕಾರ ಇರ್ಬೋದು, ಪೊಲೀಸ್ ಇಲಾಖೆ ಒಪ್ಪಿರಲಿಲ್ಲ. ಇವರಿಗೆ ಹುಚ್ಚು, ಜನರ ಈ ಮಾಬನ್ನ, ಈ ಇಡೀ ಜನಪ್ರಿಯತೆಯನ್ನ ಎನ್ಕ್ಯಾಶ್ ಮಾಡುವಂತ ಹುಚ್ಚು. ಈ ಹುಚ್ಚಿಗೆ ಇವತ್ತು ಅಸಹಾಯಕ ಅಮಾಯಕ ಜನಗಳು ಬಲಿಯಾಗಿದ್ದಾರೆ. ಇದೇ ಮುಖ್ಯಮಂತ್ರಿಯವರು ಹೇಳ್ತಾರೆ, ಅನಿರೀಕ್ಷಿತ ಘಟನೆ, ನಮಗೆ ನಿರೀಕ್ಷೆ ಇರಲಿಲ್ಲ, ಮೂವತ್ತೈದು ಸಾವಿರ ಜನ ಸೇರುವಂತ ಆ ಸ್ಟೇಡಿಯಂನಲ್ಲಿ ಮೂರ್ನಾಲ್ಕು ಲಕ್ಷ ಜನ ಬಂದರು. ನಿಮಗೆ ಅರಿವಿಲ್ವಾ? ಜ್ಞಾನ ಇಲ್ವಾ? ಆಡಳಿತದಲ್ಲಿ ಇಷ್ಟು ವರ್ಷ ಕಳೆದಿದ್ರಲ್ಲ, ಇಷ್ಟು ಸುದೀರ್ಘವಾದ ರಾಜಕೀಯ ಜೀವನ, ಮುಖ್ಯಮಂತ್ರಿಗಳು ಎರಡು ಆಗಿ ಎರಡನೇ ಬಾರಿ ಅಧಿಕಾರ, ನಿನ್ನೆಯ ಇಡೀ ಸಂಭ್ರಮದ ಆ ಉತ್ತುಂಗವನ್ನು ನೀವು ಕಂಡಿಲ್ವ ರಾತ್ರಿ? ಅಂಥ ಒಂದು ಮಾಬು ಇವತ್ತು ಕ್ರಿಕೆಟಿಗರನ್ನ ದೇವರು ಅಂತ ಗಮನಿಸುವಂತ ಈ ಒಂದು ಅಭಿಮಾನಿಗಳ ಹುಚ್ಚುತನ, ಹುಚ್ಚು ಹೊಳೆ ಸಾಗರವಾಗಿ ನಿನ್ನೆ ಕನ್ವರ್ಟ್ ಆಯಿತು ಬೆಂಗಳೂರಲ್ಲಿ. ಅದೇ ರೀತಿಯಲ್ಲಿ ಇವತ್ತು ಅವರೇನಾದರೂ ಟೀಮೇ ಬೆಂಗಳೂರಿಗೆ ಬಂತು ಅಂತ ಆದರೆ ಯಾವ ರೀತಿಯಲ್ಲಿ ಜನ ಕಿತ್ತೆದ್ದು ಬರಬಹುದು, ಅದರ ಇಡೀ ಪ್ರಮಾಣಬದ್ಧತೆ ಯಾವ ರೀತಿ ಇರಬಹುದು, ಅದನ್ನೊಂದು ನಿರೀಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಾದರೆ ನೀವು ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತ್ಕೊಳ್ಳಿಕ್ಕೆ ಅನ್ಫಿಟ್ಟು.
ಅದರ ಜೊತೆಗೆ ಏನು ಹೇಳ್ತೀರಿ? ಆ ಪ್ರೆಸ್ ಮೀಟ್ ಆರಂಭ ಮಾಡುವಾಗ್ಲೇ thank you thank you thank you ಅಂತ ಸಂಭ್ರಮದಿಂದ ಆರಂಭಿಸ್ತೀರಲ್ರಿ, ಅಲ್ಲಿ ನೋಡ್ರಿ. ಆಮೇಲೆ ಯಾವುದೇ ವಿಷಾದ ಇಲ್ಲ, ಯಾವುದೇ ನೋವಿಲ್ಲ, ಯಾವುದೇ ಬೇಸರ ಇಲ್ಲ, ಅನಿರೀಕ್ಷಿತವಾಗಾಯ್ತು, ನಾವೇನು ಮಾಡೋಣ? ಅದರಲ್ಲೂ ರಾಜಕೀಯ ಸಿದ್ದರಾಮಯ್ಯನವ್ರದ್ದು ಏನು ಗೊತ್ತಾ, ಪತ್ರಕರ್ತರು ಕ್ಷ ಕೇಳ್ತಾರೆ, ನಿಮ್ಮ ಕಾರ್ಯಕ್ರಮವನ್ನು ಇಷ್ಟು ದಿಢೀರಾಗಿ ಆಲೋಚ ಆಯೋಜಿಸಿ ಈ ಥರದೆಲ್ಲ ಆಯ್ತಲ್ಲ, ಇದಕ್ಕೆ ಯಾರು ಹೊಣೆ ಅಂತಂದ್ರೆ ವಿಧಾನಸೌಧದಲ್ಲಿ ಆಯ್ತನ್ರಿ, ವಿಧಾನಸೌಧ ಕಾರ್ಯಕ್ರಮ ಚೆನ್ನಾಗಾಗ್ಲಿಲ್ವನ್ರಿ, ವಿಧಾನಸೌಧ ಕಾರ್ಯಕ್ರಮ ನಾವು ಮಾಡಿದ್ರೆ ಅಲ್ಲೇನಾದ್ರೂ ಆಯ್ತನ್ರಿ, ಕೆ ಸಿ ಎ ಆದದ್ದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆದದಕ್ಕೆ ನಾವೇನ್ರಿ ಜವಾಬ್ದಾರಿ ಅಂತಾರೆ ಮುಖ್ಯಮಂತ್ರಿಗಳು. ಎಲ್ಲ ಮುಟ್ಟಾಳತನವೇ, ಎಂತ ಅಮಾನುಷ್ಯತನ್ರಿ ಇದು. ಅದೇ ಪಹಲ್ಗಾಮನ ಘಟನೆಯಲ್ಲಿ ಆದಾಗ ಏನಂದ್ರಿ? ಪ್ರಧಾನಿ ಯಾಕೆ ಹೋಗಿಲ್ಲ? ಪ್ರಧಾನಿಯವ್ರಿಗೆ ಮೊದಲೇ ಗೊತ್ತಿತ್ತು, ಪ್ರಧಾನಿಯವರು ತಮ್ಮ ಕಾರ್ಯಕ್ರಮವನ್ನು ಬದಲಾಯಿಸಿದ್ರು, ಸೆಕ್ಯೂರಿಟಿ ಲ್ಯಾಪ್ಸು ಅಂತಂದ್ರಲ್ಲ. ಇದೇ ಕುಂಭಮೇಳದಲ್ಲಿ ಅರವತ್ತಾರು ಕೋಟಿ ಜನರನ್ನ ಎರಡು ತಿಂಗಳ ಯೋಗಿ ಆದಿತ್ಯನಾಥ್ ಪ್ರಯಾಗ್ರಾಜಲ್ಲಿ ನಿರ್ವಹಿಸಿದ್ರು, ನಿರ್ವಹಣೆ ಮಾಡಿದ್ರು, ಅದರ ಇಡೀಯದಾದಂಥ ಜವಾಬ್ದಾರಿಯನ್ನು ತೆಗೆದುಕೊಂಡ್ರು. ಆದರೆ ಕಾಲ್ತುಳಿತ ಆಯಿತು, ಮೂವತ್ತು ನಲವತ್ತು ಜನರಿಗೆ ಕಾಲ್ತುಳಿತದಲ್ಲಿ ಸಾವು ಸಂಭವಿಸುವ ಹೊತ್ತಿಗೆ ಇಡೀಯದಾಗಿ ಅದನ್ನ ಕಂಪ್ಲೀಟ್ ಆಗಿ ತಹಬಂದಿಗೆ ತಂದ್ರು. ಒಂದು ಜೀವ ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಆಮೇಲೆ ಎರಡು ತಿಂಗಳ ಅರವತ್ತಾರು ಕೋಟಿ ಜನ, ನೀವು ಅದಕ್ಕೇನಂದ್ರಿ? ಬಾಯಿಗೆ ಬಂದಾಗ ಮಾತಾಡಿದ್ರಿ. ಇಲ್ಲೊಂದು ಮೂರ್ನಾಲ್ಕು ಲಕ್ಷ ಜನರನ್ನ ನಿಮಗೆ ನಿಭಾಯಿಸ್ಲಿಕ್ಕಾಗ್ಲಿಲ್ಲಲ್ರಿ. ನಿಮ್ಮ ಆಡಳಿತದ ದೌರ್ಬಲ್ಯ ಅಂತ ಮೇರೆ ಮೀರಿದೆ ನೋಡಿ. ನಿಮ್ಮ ಅರಾಜಕತೆ, ಅಸಂಸ್ಕೃತವಾದ ನಡವಳಿಕೆ, ಏನು ಬೇಕಾದರೂ ನಾವು ಮಾಡ್ತೇವೆ ಅನ್ನುವಂಥದ್ದು. ಡಿ ಕೆ she ಅವರು ಒಂದು ಕ್ಷಮೆ ಕೇಳಿ ಅತ್ಲಾಗ ಹೋಗ್ಬಿಟ್ರು, ಆಗಬಾರ್ದು ಆಗ್ಬಿಟ್ಟಿದೆ, ಕ್ಷಮಿಸ್ಬಿಡಿ. ಯಾಕೆ ಇಷ್ಟು ಅವಸರ ಇತ್ತು ನಿಮಗೆ? ಇವತ್ತೇ ಕಾರ್ಯಕ್ರಮ ಮಾಡಬೇಕಾದಂಥ ಅವಸರ ಯಾಕೆ? ಯಾವುದೇ ಸಿದ್ಧತೆ, ಪೂರ್ವ ಸಿದ್ಧತೆ, ಸಪೋಸ್ ಎಲ್ಲಾದರೂ ಅನಿರೀಕ್ಷಿತವಾಗಿ ಬೆಂಗಳೂರಿನಲ್ಲಿ ರೋಹಿಂಗ್ಯಾಗಳಿದ್ದಾರೆ, ಸ್ಲೀಪರ್ ಸೆಲ್ಸ್ಗಳಿದ್ದಾರೆ, ಭಯೋತ್ಪಾದಕರ ಒಂದು ಚಟುವಟಿಕೆಗಳು ನಡೀತಾ ಇದೆ, ಎಲ್ಲವೂ ಇಲ್ಲಿದೆ. ಒಮ್ಮೆ ಇದೇ ಆರ್ ಸಿ ಬಿಯ ಇಡೀ ತಂಡ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿ ಹೊಂದಿದವರವರು, ಅವರನ್ನೇನಾದರೂ ಟಾರ್ಗೆಟ್ ಮಾಡಿ ಏನಾದರೂ ಆಗಬಾರದ್ದಾಗಿದ್ದಿದ್ರೆ ಏನು ಮಾಡ್ತಿದ್ರಿ? ನಿಮಗೊಂದು ವಾರ ಬಿಟ್ಟರೆ ಏನಾಗ್ತಿತ್ತು? ಒಂದು ನಾಲ್ಕು ದಿನ ಬಿಟ್ಟು, ವಾರ ಬಿಟ್ಟು ಸರಿಯಾದ ರೀತಿಯಲ್ಲಿ ಅರೇಂಜ್ ಮಾಡಿ, ಆಮೇಲೆ ಎರಡೆರಡು ಕಡೆ ಕಾರ್ಯಕ್ರಮ ಯಾಕೆ? ವಿಧಾನಸೌಧದ ಮೆಟ್ಲಲ್ಲಿ ಕಾರ್ಯಕ್ರಮ ಮಾಡುವ ಜರೂರತ್ತೇನಿತ್ತು ನಿಮಗೆ? ಇದೇ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅವರು ಬಂದು ಅಲ್ಲಿ ಕಾರ್ಯಕ್ರಮ ಮಾಡಿ, ಹೊರಗಡೆ ಕರೆಕ್ಟಾಗಿ ಸೆಕ್ಯೂರಿಟಿಯನ್ನು ಹಾಕಿ, ಜನರು ಅಲ್ಲಿ ನೆರೆದೇ ಇದ್ದ ಹಾಗೆ ಮಾಡಿ, ಅದಕ್ಕೊಂದು ಸರಿಯಾದಂಥ ಅನೌನ್ಸ್ಮೆಂಟ್ ಮಾಡಿ ಎಲ್ಲ ಮಾಡ್ಬೋದಿತ್ತಲ್ಲ. ಯಾಕೆ ಇಷ್ಟು ಅರ್ಜೆಂಟು? ಏನು ನಿಮ್ಮ ಕುಟುಂಬದೊಟ್ಟಿಗೆ ಸೆಲ್ಫಿ ತೆಗೆಸ್ಕೊಳ್ಳಿಕ್ಕ?
ನೀವೆಲ್ಲ ಏನು ಪ್ರಚಾರಕ್ಕೆ ಒಡ್ಡಿಕೊಳ್ಳಿಕ್ಕ, ಅಥವಾ ನಾವು RCB ಅಂತ RCB ಹದಿನೆಂಟು ವರ್ಷದಲ್ಲಿ ಕಪ್ಪು ಗೆದ್ದದ್ದಕ್ಕೆ ನಾವು ತಂದು ಸನ್ಮಾನ ಮಾಡಿದ್ದೇವೆ ಅನ್ನುವಂಥದ್ದನ್ನು ಹೇಳಿಕ? ಆಪರೇಷನ್ ಸಿಂಧೂರದ ಸಂಭ್ರಮಾಚರಣೆಗೆ ನೀವು ಕೊಟ್ಟಿಲ್ಲ ಅನುಮತಿ. ನಿಮಗೆ ದೇಶದ ಸೈನಿಕರ ಬಗ್ಗೆ ಎಂಥ ಭಾವನೆ ಇದೆ ಅಂತ ನಮಗೆ ಈಗ ಅರ್ಥ ಆಗುತ್ತೆ. ಕ್ರಿಕೆಟಿಗರು RCBಯಲ್ಲಿ ಒಂದು ಹದಿನೆಂಟು ವರ್ಷದ ಒಂದು ಅವಧಿಯಲ್ಲಿ ಅವರು ಗೆದ್ದು ತಂದರು, ಅದು ಒಂದು ಐತಿಹಾಸಿಕ ಗೆಲುವು, ಓಕೆ. ಆದರೆ ಅದೇ ಕ್ರಿಕೆಟಿಗರಿಗೆ ಕೊಟ್ಟಂತ ಸಂಭ್ರಮಾಚರಣೆಯ ಆವೇಗವನ್ನ, ಆವೇಶವನ್ನ ಅನಿರೀಕ್ಷಿತವಾಗಿ ಕೇವಲ ಒಂದು ಬೆಳಗ್ಗಿನಿಂದ ಸಂಜೆ ನಾಲ್ಕು ಗಂಟೆವರೆಗಿನ ಅವಧಿಯಲ್ಲಿ ಪೊಲೀಸರ ಮೇಲೆ ಒತ್ತಡ ಹಾಕಿ, ದಬಾವಣೆ ಮಾಡಿ, ಧಮಕಿ ಹಾಕಿ ಕಾರ್ಯಕ್ರಮ ಮಾಡುವಂಥ ಕೆಲಸ ಮಾಡಿದ್ರಲ್ಲ, ಕ್ರಿಕೆಟಿಗರಿಗೆ ಕೊಡುವಂಥ ಈ ಮಾನ ಸಮ್ಮಾನವನ್ನ ಗಡಿಯಲ್ಲಿ ನಮ್ಮ ರಕ್ಷಣೆಗಾಗಿ ಬಲಿದಾನಗೈಯುವ ಸೈನಿಕರಿಗೆ ಕೊಟ್ಟಿಲ್ಲ ನೀವು. ಪಾಕಿಸ್ತಾನವೇ ಇವತ್ತು ಒಪ್ಕೊಂಡಿದೆ, ಒಂಬತ್ತಕ್ಕೂ ಹೆಚ್ಚು ಜೆಟ್ ಫೈ ಫೈಟರ್ ಜೆಟ್ಟು ಕೇವಲ ಹನ್ನೆರಡು ಹದಿನಾಲ್ಕು ಕಡೆ ಅಲ್ಲ, ಇಪ್ಪತ್ತಾರು ಕಡೆ ನಮ್ಮ ಮೇಲೆ ದಾಳಿ ಮಾಡಿದೆ ಭಾರತ. ಸಿಕ್ತಲ್ಲ ನಿಮಗೆ ಪುರಾವೆ, ಸಾಕ್ಷಿ ಸಿಕ್ಕಿತಲ್ಲ? ಅಂದ್ರೆ ದೇಶಕ್ಕಾಗಿ ಬಂದಾಗ ನಿಮ್ಮದು ಇನ್ನೊಂದು, ನಿಮ್ಮ ಸಮ್ಮ ಇದು ವೋಟ್ ಬ್ಯಾಂಕಿನ ರಾಜಕಾರಣ, ಜನರ ಭಾವನಾತ್ಮಕವಾದಂಥ ಇದನ್ನು ಸೆಳ್ಕೋಬೇಕು ಅಂತಂದಾಗ ಯಾವ ರೀತಿ ಕಾರ್ಯಕ್ರಮ ಬೇಕಾದರೂ ಮಾಡ್ತೀರಿ. ಸತ್ತವರಿಗೆ ಹತ್ತು ಲಕ್ಷ ಪರಿಹಾರ ಅಂತೀರಿ. ಏನ್ ಚುನಾವಣಾ ಭಾಷಣನ ಇದು, ಗ್ಯಾರಂಟಿ ಭಾಷಣನ? ಹತ್ತು ಲಕ್ಷ ಅಲ್ಲ ಹತ್ತು ಕೋಟಿ ಕೊಡ್ತೇವೆ ಅಂತಂದ್ರು ಆ ಸತ್ತ ಜೀವವನ್ನು ವಾಪಸ್ ತರ್ಲಿಕ್ಕಾಗತ್ತ ನಿಮಗೆ? ನಿಮ್ಮ ಹುಚ್ಚಾಟಕ್ಕೆ ಬಲಿ ಹಾಕಿದ್ರಲ್ರಿ. ನಿಮ್ಮ ಪ್ರಚಾರದ ರೋಗಕ್ಕೆ ಆ ಅಮಾಯಕರನ್ನ ಆ ಅಮಾಯಕರನ್ನ ಇಡೀ ಸಾವಿನ ದವಡೆಗೆ ನೂಕಿದ್ರಲ್ರಿ. ಇಡೀ RCBಯ ಚಾರಿತ್ರಿಕವಾದಂಥ ಗೆಲುವಿನ ಕಪ್ಪಿಗೆ ಕಪ್ಪು ಚುಕ್ಕೆ ಎರ ಅರ್ಚಿದ್ರಿ ನೀವು. ಇಡೀ ಸಂಭ್ರಮದ ಆಚರಣೆಯ ಒಂದು ಇದರಲ್ಲಿಯೂ ಕೂಡ ಕೆ ಸಿ ಎ ಅವರು ಮಾಡಿದ ಕಾರ್ಯಕ್ರಮ ಅವರು ಜವಾಬ್ದಾರರು ಅನ್ನುವಂಥ ಮಾತನ್ನ ಮುಖ್ಯಮಂತ್ರಿಗಳಾಗಿ ನೀವು ಹೇಳ್ತೀರಿ ಅಂತ ಆದ್ರೆ, ನಾವು ಮಾಡಿದ ಕಾರ್ಯಕ್ರಮದಲ್ಲಿ ಏನೂ ಆಗಿಲ್ಲ. ಯಾವ ರಾಜ್ಯದಲ್ಲಾಗಿದೆ? ವಿಧಾನಸೌಧದಿಂದ ಕೆ ಚಿನ್ನಸ್ವಾಮಿ ಕ್ರೀಡ ಕ್ರೀಡಾಂಗಣಕ್ಕೆ ಎಷ್ಟು ದೂರ ಇದೆ ಅದು? ಆ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟವ್ರು ಯಾರು? ನೀವೇ ತಾನೇ, ನಿಮ್ಮ ಇಲಾ ಸರ್ಕಾರ ತಾನೇ, ನೀವು ಜವಾಬ್ದಾರಲ್ವ ಅದಕ್ಕೆ? ಒಂದು ವಿಷಾದ ಇಲ್ಲ, ಒಂದು ಇದು ಬೇಸರ ಇಲ್ಲ. ಇಂಥ ಘಟನೆ ನಡೆದದ್ರ ಬಗ್ಗೆ ಯಾವುದೇ ರೀತಿಯಲ್ಲೂ ಹನ್ನೊಂದು ಜನ ಸತ್ತಿದ್ದಾರೆ, ಮೂವತ್ತೆರಡು ಜನ, ಆಮೇಲೆ ನಲವತ್ತೆರಡು, ಆಮೇಲೆ ಐವತ್ತು, ಈಗ ಹದಿನೈದಕ್ಕೆ ಬಂದಿದೆ ಸಾವಿನ ಸಂಖ್ಯೆ. ಇನ್ನೂ ಹೆಚ್ಚಾಗಬಹುದು ಅಂತ ಇಲಾಖೆ ಹೇಳ್ತಾ ಇದೆ. ಆಗದಿರಲಿ ಅನ್ನುವುದು ನಮ್ಮ ಆಶಯ. ಇಂಥ ದುರವಸ್ಥೆ, ಇಂಥ ಒಂದು ಲಕ್ಷಾಂತರ ಜನರನ್ನ ನಿಭಾಯಿಸ್ಲಿಕ್ಕಾಗದೇ ಇದ್ದವರು ಯೋಗಿ ಆದಿತ್ಯನಾಥರ ಆ ಪ್ರಯಾಗ್ರಾಜಲ್ಲಾದಂಥ ಕಾಲ್ತುಳಿತಕ್ಕೆ ಬಾಯಿಗೆ ಬಂದಾಗ ಮಾತಾಡಿದ್ರಿ. ಪೆಹಲ್ಗಾಮ ಘಟನೆಗೆ ಪ್ರಧಾನಿಯಾಗೆ ಏಕವಚನದಲ್ಲಿ ಬೈದ್ರಿ.
ನಿಮಗೆ ಒಂದು ಸಣ್ಣ ಕಾರ್ಯಕ್ರಮವನ್ನ ಚಂದ ರೀತಿಯಲ್ಲಿ ನಿರ್ವಹಿಸ್ಲಿಕ್ಕಾಗದೇ ಇದ್ದಂಥ ಈ ಅನನುಭವಿಗಳು, ಅಡ್ನಾಡಿಗಳು, ನೀವು ಯೋಗಿ ಆದಿತ್ಯನಾಥರ ಬಗ್ಗೆ, ಮೋದಿಯವರ ಬಗ್ಗೆ ಮಾತಾಡ್ತೀರಿ. ಅಂದರೆ ಓಡೋಗೋನನ್ನು ಹರ್ಕೊಂಡಷ್ಟು ಬಂತು ಅಂತ ಈ ಕಾರ್ಯಕ್ರಮವನ್ನು ಮಾಡಿ ಒಂದಿಷ್ಟು ಜನಪ್ರಿಯತೆ, ಒಂದಿಷ್ಟು ವಿಶ್ವಾಸ, ಒಂದಿಷ್ಟು ವೋಟ್ ಬ್ಯಾಂಕಿನ ರಾಜಕಾರಣ ಮಾಡಿ ಅದನ್ನು ಸಂಭ್ರಮಿಸ್ಬಿಡೋಣ ಅಂತ. ಏನು ಏರ್ಪೋರ್ಟ್ಗೆ ಹೋಗೋದು ನೋಡ್ತೀರಾ, ಅಲ್ಲೇ ಪತಾಕೆ ಕೊಡೋದು ನೋಡ್ತೀರಾ, ಅಲ್ಲೇ ಬುಕ್ಕೆ ಕೊಡೋದು ನೋಡ್ತೀರಾ, ಏನು ತಾಮುಂದು ತಾಮುಂದು ತಾಮುಂದು. ಹುಚ್ಚಾಟಕ್ಕೊಂದು ಮಿತಿ ಇರಬೇಕು. ತಮ್ಮದೇ ಆದಂಥ ಒಂದು ಪ್ರಚಾರದ ಆ ರೋಗಕ್ಕೆ ಮಾಡುವ ಕಾರ್ಯಕ್ರಮದ ಬಗ್ಗೆ ಒಂದಿಷ್ಟು ನಿಗಾ ಇರಬೇಕು, ಶಿಸ್ತಿರಬೇಕು. ಸಾರ್ವಜನಿಕರ ಜೀವದೊಟ್ಟಿಗೆ ಆಟಾಡಿ ಆ ಅಮಾಯಕರನ್ನ ಸ ಹಸಿ ಹಸಿಯಾಗಿ ಕೊಂದು ಹಾಕಿದ್ರಿ. ಕೊಲೆಗಡಕ ಸರ್ಕಾರ ಇದು, ನಿಜವಾಗಿಯೂ ಕೊಲೆಗಡಕ ಸರ್ಕಾರ. ಒಂದು ಎರಡು ಮೂರು ಮೂಲಭೂತ ಪ್ರಶ್ನೆಗಳನ್ನು ಕೇಳಬೇಕು ನಾನು. ಪೆಹಲ್ಗಾಮ್ನಲ್ಲಿ ಹೇಳಿದ್ರಿ ಇಂಟೆಲಿಜೆನ್ಸ್ ಫೇಲಿಯರ್ ಅಂತಂದ್ರಿ. ಆ ಘಟನೆ ಯಾವುದೇ ಪೂರ್ವ ನಿಯೋಜಿತ ಅನ್ನೋದು ಸರ್ಕಾರದ ಮಟ್ಟದಲ್ಲಿ ಗೊತ್ತಿರಲಿಲ್ಲ. ಅಲ್ಲಿ ಯಾವುದೇ ರೀತಿಯ ಅಂಥ ಘಟನೆ ನಡೀತದೆ ಅಂತಲೂ ಗೊತ್ತಿರಲಿಲ್ಲ. ಯಾಕೆಂತಂದರೆ ಪೆಹಲ್ಗಾಮಿನಿಗೆ ಅದು ಓಪನ್ನೇ ಆಗಿರಲಿಲ್ಲ. ಅಲ್ಲಿಯ ಸ್ಥಳೀಯ ಟೂರಿಸ್ಟ್ ಗೈಡ್ಗಳು ಮಾಡಿದಂಥ ಅನಾಚಾರ ಮತ್ತು ಔಪಚಾರಿಕತೆಯನ್ನು ಮೀರಿದ್ರಿಂದಲ್ಲ ಆಯಿತು. ಆದರೂ ಇಂಟೆಲಿಜೆನ್ಸ್ ಫೇಲಿಯರ್ ಅಂತಂದ್ರೆ ಭಾರತದ ಪ್ರಧಾನಿಯ ಮೇಲೆ ಗೂಬೆ ಕೂರಿಸಿದ್ರಿ. ಇದು ನಿನ್ನೆ ನಡೆದಂಥ ಘಟನೆ. ಇಡೀ ಸಂಭ್ರಮದಲ್ಲಿ ಬೆಂಗಳೂರು ಯಾವ ರೀತಿ ಮುಳುಗಿತ್ತು ಅಂತ ನಿಮಗೆ ಗೊತ್ತು. ಇವತ್ತು ನೀವು ಸಂಭ್ರಮಾಚರಣೆ ಮಾಡುವಾಗ ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಎಲ್ಲಿ ಸತ್ತು ಹೋಗಿತ್ತು ಹೇಳಿ? ಮೂವತ್ತೈದು ಸಾವಿರ ಜನ ಅಲ್ಲಿರುವ ಕೆಪಾಸಿಟಿ ಮೂರು ಲಕ್ಷ ಜನ ಬಂದರು ಅಂದ್ರಲ್ಲ, ಅನಿರೀಕ್ಷಿತ ಅಂದ್ರಲ್ಲ, ಒಂದು ಸರ್ಕಾರದ ಮುಖ್ಯಮಂತ್ರಿಯಾಗಿ ಅನಿರೀಕ್ಷಿತ ಅಂತ ಹೇಗೆ ಹೇಳ್ತೀರಿ? ಆಪರೇಷನ್ ಸಿಂಧೂರದಲ್ಲಿ ತಮ್ಮ ಜೀವವನ್ನ, ಇಡೀ ಕುಟುಂಬದ ಎಲ್ಲ ನೆಲೆಗಳನ್ನ ಬದಿಗೊತ್ತಿ ದೇಶದ ಭದ್ರತೆಗಾಗಿ ಬಲಿದಾನಗೈದವರ ಆ ಶ್ರೇಯಸ್ಸಿನ ಒಂದು ಸಂಭ್ರಮಾಚರಣೆಗೆ ನೀವು ಅವಕಾಶ ಕೊಟ್ಟಿಲ್ಲ. RCB ಹದಿನೆಂಟು ವರ್ಷದ ನಂತರ ಗೆದ್ದಿದೆ ಸರಿ, ಕನ್ನಡದ ಪ್ರಾತಿನಿಧಿಕವಾದಂಥ ಒಂದು ಕ್ರಿಕೆಟ್ ಟೀಮ್ ಅನ್ನೋದಕ್ಕೆ ಅಲ್ಲಿರುವುದು ಇಬ್ಬರೇ ಇಬ್ಬರು. ಅದರ ಆಚರಣೆಯಿಂದ ನೀವು ಸಾಧಿಸುವುದಾದ್ರೆ ಏನು? ಇರಲಿ, ನಮ್ಮ ಟೀಮು, ನಮ್ಮ ಕರ್ನಾಟಕದ ಟೀಮು ಅಂತ ಅದು ಹದಿನೆಂಟು ವರ್ಷಗಳಿಂದಲೂ ನಾವು ಅಂದ್ಕೊಂಡು ಬಂದಿದ್ದೇವೆ. ಓಕೆ, ನೀವಿವತ್ತು ಹತ್ತು ಲಕ್ಷ ಅಂತಂದ್ರಲ್ಲ, ನಮ್ಮ ತೆರಿಗೆ ಹಣವನ್ನು ಯಾವ ಲೆವೆಲ್ಗೆ ಕೊಡ್ಲಿಕ್ಕೆ ಒಪ್ಪಿದ್ರಿ ನೀವು? ಯಾವ ಸಮಜಾಯಿಷಿಯಲ್ಲಿ ಕೊಡ್ತೀರಿ? ಟಿಕೆಟ್ ಇಟ್ಟು ಕಾರ್ಯಕ್ರಮ ಮಾಡಿದ್ದೀರಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ, ಆ ದುಡ್ಡಿನಿಂದ ಕೊಡ್ಬೇಕು ನೀವು. ಸತ್ತವರಿಗೆ ಹತ್ತು ಲಕ್ಷ.
ನಿಮ್ಮ ಅಪ್ಪನ ಮನೆ ಆಸ್ತಿ ಅನ್ನುವ ಹಾಗೆ ನಿಮ್ಮ ಕುಟುಂಬದ ನಿಮ್ಮ ಸಂಭ್ರಮಾಚರಣೆಗೆ, ನಿಮ್ಮ ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ಮಾಡಿ. ಮೊನ್ನೆ ಮೊನ್ನೆ ನಡೆದ ನರೆ ನೆರೆ ಹಾವಳಿಗೆ ಇನ್ನೂ ಪರಿಹಾರ ಕೊಟ್ಟಿಲ್ಲ, ಅವರಿಗಿನ್ನೂ ಪರಿಸ್ಥಿತಿ ಸರಿ ಮಾಡಿಲ್ಲ, ಅವರಿಗಿನ್ನೂ ಸರಿಯಾದ ಸೌಲಭ್ಯ ಸೌಕರ್ಯವನ್ನು ಒದಗಿಸಿಲ್ಲ. ಅಂತ ಒಂದು ಸಂದರ್ಭ, ಮಳೆ ಬೀಳ್ತಾ ಇದೆ, ಇನ್ನೂ ಅನಾಹುತ ಆಗ್ತಾ ಇದೆ, ಆದ ಅನಾಹುತಕ್ಕೆ ಪರಿಹಾರ ಕೊಟ್ಟಿಲ್ಲ. ಆದರೂ ನೀವು ಸಂಭ್ರಮಾಚರಣೆಗೆ ಇಷ್ಟು ಅವಸರ ಏನಿತ್ತು? ಏನು ವಾರವೋ ಹತ್ತು ದಿನ ಬಿಟ್ಟು ಮಾಡ್ಬೋದಿತ್ತಲ್ಲ. ಪೊಲೀಸ್ ಇಲಾಖೆ ಕೊಟ್ಟ ರಿಪೋರ್ಟನ್ನು ಅಂಡಿನಡಿಗೆ ಹಾಕೊಂಡು ನೀವು ಈ ಕಾರ್ಯಕ್ರಮ ಮಾಡಿದ್ರ ಉದ್ದೇಶ ಏನು? ಒಂದು ಪ್ರೆಸ್ ಮೀಟ್ ಮಾಡುವಾಗ ಶ್ರದ್ಧಾಂಜಲಿ ಮಾಡಿಲ್ಲಲ್ರಿ ನೀವು. Thank you thank you ಸಂಭ್ರಮಾಚರಣೆಯ ಗುಂಗಲ್ಲೇ ಇದ್ರಿ. ಆಮೇಲೆ ಹೇಳ್ತೀರಿ ಹನ್ನೊಂದು ಜನ ತೀರೋಗಿದ್ದಾರೆ, ವಿಷಾದ ಇಲ್ಲ. ಏನು ಮನುಷ್ಯರ ನೀವು, ಮೃಗಗಳ ಅಥವಾ ಏನು? ಅರ್ಥ ಮಾಡ್ಕೊಳ್ಳಿ. ಜನರೊಟ್ಟಿಗೆ ಆಟ ಆಡ್ತಾ ಇದ್ದೀರಿ, ಚೆಲ್ಲಾಟ ಆಡ್ತಾ ಇದ್ದೀರಿ ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ. ಥೂ ನಿಮ್ಮ ಮುಖಕ್ಕೆ. ಇನ್ನೊಂದು ದುರಂತದ ಮಾತು ಅಂತಂದ್ರೆ, R C B ಗೆದ್ದಂಥ ಟೀಮ್ಗೆ ಒಳಗಡೆ ಸಂಭ್ರಮೋತ್ಸವ ನಡೀತಾ ಇರುವಾಗಲೇ ಹೊರಗಡೆ ಇಲ್ಲಿ ಈ ಕಾಲ್ತುಳಿತದ ಈ ಸಾವಿನ ಮೆರವಣಿಗೆ ನಡೆದಿದೆ, ಈ ಅಮಾನುಷವಾದ ಘಟನೆ ನಡೆದಿದೆ. ಆದರೆ ಆ ಘಟನೆಗೆ ಒಂದೇ ಒಂದು ಆಂಬುಲೆನ್ಸ್ ಇಲ್ಲ, ಪ್ರಾಥಮಿಕ ಚಿಕಿತ್ಸೆ ಇಲ್ಲ, ನಿಗಾ ವಹಿಸೋರಿಲ್ಲ, ಪೊಲೀಸರು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲೂ ಕೂಡ ಒಳಗಡೆ ಸಂಭ್ರಮಾಚರಣೆ ನಡೀತಾ ಇತ್ತು ಅನ್ನುವಂಥ ಸುದ್ದಿ ಬರ್ತಾ ಇದೆ. ಎಂಥ ಅಮೋನ ಅಮಾನುಷರಿದು, ಎಂಥ ಒಂದು ಅಧ್ವಾನಗಿರಿ ರೀ, ಎಂಥ ಒಂದು ಯೋಜನೆ ಇಲ್ಲದೆ ಶಿಸ್ತಿಲ್ದೇನೆ ಸಾರ್ವಜನಿಕರ ಭಾವನೆಯೊಟ್ಟಿಗೆ ಆಟ ಆಡುವ ಸರ್ಕಾರ ಆಗೋಯ್ತಲ್ರಿ ಇದು. ಒಬ್ಬ ಒಬ್ಬ ಮನುಷ್ಯನಿಗೆ ವಿಷಾದ ಇಲ್ಲ, ಒಬ್ಬ ಒಬ್ಬ ಮನುಷ್ಯನಿಗೆ ಬೇಷ ಬೇಸರ ಇಲ್ಲ. ಅದರಲ್ಲೂ ರಾಜಕೀಯ ಮುಖ್ಯಮಂತ್ರಿಗಳೇ ಸ್ವತಃ ಹೇಳ್ತಾರೆ, ನಾವು ಮಾಡಿದ ಕಾರ್ಯಕ್ರಮದಲ್ಲಿ ಏನೂ ಆಗಿಲ್ಲ, ಅಲ್ಲಿ ಆದದ್ದಕ್ಕೆ ನಾವೇನ್ ಮಾಡ್ಬೇಕ್ರಿ ಅಂತಾರೆ. ವಿಷಯ ತಿಳ್ಕೊಂಡು ಮಾತಾಡಿ ಅಂತ ಪತ್ರಕರ್ತರ ಮೇಲೆ ಧಮಕಿ ಬೇರೆ. ಏ ಇದು ಹುಚ್ಚಾಟದ ಸರ್ಕಾರ, ಅಮಾನುಷ ಸರ್ಕಾರ, ಕೊಲೆಗಡಕ ಸರ್ಕಾರ ಇದು. ಅವರ ಸ್ವಾರ್ಥಕ್ಕಾಗಿ, ಅವರ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಏನು ಬೇಕಾದರೂ ಮಾಡ್ತದೆ ಅನ್ನೋದಕ್ಕೆ ಇದು ಒಂದು ಸ್ಪಷ್ಟದ ಉದಾಹರಣೆ. ಇಂಥ ಹೇಸಿಗೆಯ ಕಾರ್ಯಕ್ರಮ, ಇಂಥ ಅನಾಗರಿಕ ಕಾರ್ಯಕ್ರಮ, ಇಂಥ ಅವ್ಯವಸ್ಥಿತ ಕಾರ್ಯಕ್ರಮ, ಇಂಥ ಇಡೀಯದಾದಂಥ ಅವರ ಕುಟುಂಬಿಕರೇ ಮೆರೆದು ಆ ಕ್ರಿಕೆಟಿಗರಿಗೆ ಹೇಸಿಗೆ ಅನ್ನಿಸುವಂಥ ರೀತಿಯಲ್ಲಿ ಸೆಲ್ಫಿ ಗಿಲ್ಫಿ ಮಣ್ಣು ಮಷಿ ಆ ಇಡೀ ಒಂದು ವಿಧಾನಸೌಧದ ಎದುರು ಚಾರಿತ್ರಿಕವಾಗಿ ದಾಖಲಾಗುವಂಥ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಒಂದು ಕನಿಷ್ಠ ಮಟ್ಟದ ಶಿಸ್ತಿರಲಿಲ್ಲ. ಅಬ್ಬೆ ಪಾರಿತರ ಅವರ ಇಡೀ ಕುಟುಂಬ ನುಗ್ಗುತ್ತಾ ಇತ್ತು. ಅದನ್ನು ನೋಡಿದರೆ ನಮಗೆ ಹೇಸಿಗೆ ಅನ್ನಿಸ್ತಾ ಇತ್ತು. ಅಲ್ಲಿ ವಿರಾಟ್ ಕೊಹ್ಲಿಯೇ ಅದನ್ನು ನೊಂದು ಬೆಂದು ಅಲ್ಲಿಂದ ಹೊರಡಲಿಕ್ಕೆ ಸಿದ್ಧವಾಗಿದ್ರು. ಛೀ, ಈ ಸರ್ಕಾರಕ್ಕೆ ಮಾನ ಇಲ್ಲ, ಮರ್ಯಾದೆ ಇಲ್ಲ, ಒಂದು ಘನತೆ ಇಲ್ಲ, ಗೌರವ ಇಲ್ಲ. ಇಡೀಯದಾಗಿ ಆರ್ ಸಿ ಬಿಯ ಹದಿನೆಂಟು ವರ್ಷದ ತಪಸ್ಸಿನ ಫಲವಾಗಿ ಗೆದ್ದಂಥ ಆ ಒಂದು ಮಹೋನ್ನತ ಸಾಧನೆಗೆ ಸಾವಿನ ಮೆರವಣಿಗೆಯ ಮೂಲಕ ಅವರಿಗೆ ಸಂಭ್ರಮದ ಹೆಸರಿನಲ್ಲಿ ವಿಷಾದವನ್ನ, ನೋವನ್ನ, ಕಪ್ಪು ಚುಕ್ಕೆಯನ್ನ ಇಟ್ಟದ್ದಿದ್ರೆ ಇದು ರಾಜ್ಯ ಕಾಂಗ್ರೆಸ್ಸಿನ ಮಹಾನ್ ಕೊಡುಗೆ.
ನಮಸ್ತೆ.